ಹಾಯ್, ನಮಸ್ಕಾರ. ಕವನಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಈ ದಿನಗಳಲ್ಲಿ ನಾವು ಕೆಲಸವನ್ನು ಸುಲಭ ಮಾಡಿಕೊಳ್ಳಲು ಮತ್ತು ಸಮಯವನ್ನು ಉಳಿತಾಯ ಮಾಡಲು ಎಲ್ಲವನ್ನ ತ್ವರಿತವಾಗಿ ಮಾಡಬೇಕೆಂಬ ನಿರ್ಧಾರ ಮಾಡಿಕೊಂಡಿದ್ದೇವೆ. ಹಳೆಯ ಕಾಲದಂತೆ ಮಡಿಕೆ ಕುಡಿಕೆಗಳಲ್ಲಿ ಅಡಿಗೆ ಮಾಡುವ ಪದ್ಧತಿ ಕಡಿಮೆಯಾಗಿದ್ದು, ಈಗ ಹೆಚ್ಚು ಜನರು ಕುಕ್ಕರ್ ಬಳಸ್ತಾರೆ. ಆದರೆ ಕುಕ್ಕರ್ನಲ್ಲಿ ಬೇಯುವ ಆಹಾರ ಪದಾರ್ಥಗಳು ಹೆಚ್ಚು ತಾಪಮಾನ ಮತ್ತು ಒತ್ತಡಕ್ಕೆ ಒಳಗಾಗುವ ಕಾರಣ ಅವುಗಳಲ್ಲಿ ಇರುವ ಪೌಷ್ಟಿಕಾಂಶಗಳು ನಷ್ಟವಾಗಬಹುದು. ಹಳೆಯ ಕಾಲದಲ್ಲಿ ಬಳಸುತ್ತಿದ್ದ ಮಣ್ಣಿನ ಮಡಿಕೆಗಳಲ್ಲಿ ಆಹಾರ ನಿಧಾನವಾಗಿ ಬೇಯುವುದರಿಂದ ಪೌಷ್ಟಿಕತೆ ಉಳಿಯುತ್ತಿತ್ತು. ವಿಶೇಷವಾಗಿ ನೀರಿನ ಆವಿಯಲ್ಲಿ ಬೇಯಿಸಿದ ಆಹಾರ ಹೆಚ್ಚು ಆರೋಗ್ಯಕರವಾಗಿರುತ್ತದೆ, ಏಕೆಂದರೆ ಇದರಿಂದ ಪೌಷ್ಟಿಕಾಂಶಗಳ ಹಾನಿ ಕಡಿಮೆಯಾಗುತ್ತದೆ. ಬಹಳಷ್ಟು ಜನರು ಕುಕ್ಕರ್ನಲ್ಲಿ ತ್ವರಿತವಾಗಿ ಅಡಿಗೆ ಮಾಡಬಹುದು ಎಂಬ ಕಾರಣಕ್ಕಾಗಿ ಇದನ್ನು ಬಳಸ್ತಾರೆ. ಆದರೆ ಹೆಚ್ಚು ಒತ್ತಡ ಮತ್ತು ಬಿಸಿಯ ಪರಿಣಾಮವಾಗಿ ಆಹಾರದಲ್ಲಿರುವ ಲೆಕ್ಟಿನ್ ಅಂಶ ಹಾನಿಗೊಳಗಾಗುತ್ತದೆ. ಲೆಕ್ಟಿನ್ ಎಂಬುದು ಗಿಡಗಳಲ್ಲಿ ಕಂಡುಬರುವ ಪ್ರೋಟೀನ್ ಆಗಿದ್ದು, ಅದು ಆಹಾರದ ಖನಿಜಾಂಶಗಳನ್ನು ತಮ್ಮ ದೇಹಕ್ಕೆ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಆದರೆ ಅತಿಯಾದ ತಾಪಮಾನದಿಂದ ಇದರ ಗುಣಮಟ್ಟ ಕುಸಿಯುವುದರಿಂದ ನಾವು ಸೇವಿಸುವ ಆಹಾರದ ಪೌಷ್ಟಿಕತೆ ಕಡಿಮೆಯಾಗುತ್ತದೆ. ಆದ್ದರಿಂದ ಆಹಾರದ ಪೌಷ್ಟಿಕತೆ ಕಾಪಾಡಿಕೊಳ್ಳಲು ಕುಕ್ಕರ್ ಬಳಕೆಯ ಬದಲು ಆರೋಗ್ಯಕರ ಅಡುಗೆ ಪದ್ಧತಿಗಳನ್ನು ಅನುಸರಿಸುವುದು ಉತ್ತಮ. ಹಾಗಾದರೆ ಲೆಕ್ಟಿನ್ ಅಂದರೆ ಏನು? ಅದು ಎಲ್ಲಿ ದೊರೆಯುತ್ತದೆ? ಲೆಕ್ಟಿನ್ ಎಂಬ ಪ್ರೋಟೀನ್ ಗಿಡಗಳಲ್ಲಿ ಸ್ವಾಭಾವಿಕವಾಗಿ ಉತ್ಪತ್ತಿಯಾಗುವ ಒಂದು ರಾಸಾಯನಿಕ ಅಂಶವಾಗಿದ್ದು, ಇದು ಗಿಡಗಳ ರಕ್ಷಣಾ ವ್ಯವಸ್ಥೆಯ ಭಾಗವಾಗಿ ಕಾರ್ಯನಿರ್ವಹಿಸುತ್ತದೆ. ಗಿಡಗಳು ಕೀಟಗಳು, ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಮತ್ತು ಇತರ ಸೂಕ್ಷ್ಮಾಣುಜೀವಿಗಳಿಂದ ರಕ್ಷಿಸಿಕೊಳ್ಳಲು ಲೆಕ್ಟಿನ್ ಉತ್ಪಾದಿಸುತ್ತದೆ. ಬೀಜಗಳು ಮತ್ತು ಬೇರುಗಳಲ್ಲಿ ಇದು ಸಂಗ್ರಹವಾಗಿದ್ದು, ಬೆಳೆಯ ನಿರ್ದಿಷ್ಟ ಹಂತದಲ್ಲಿ ಬೆಳೆಯುತ್ತದೆ. ಲೆಕ್ಟಿನ್ ಉತ್ಪಾದನೆಯ ಪ್ರಕ್ರಿಯೆಯಲ್ಲಿ ಗಿಡದ DNAಯಲ್ಲಿರುವ ನಿರ್ದಿಷ್ಟ ಜೀನ್ಗಳು ಸಕ್ರಿಯಗೊಳ್ಳುತ್ತವೆ. DNAಯಿಂದ mRNA ತಯಾರಾಗಿ ರಿಬೋಸೋಮ್ಗಳ ಮೂಲಕ ಲೆಕ್ಟಿನ್ ಪ್ರೋಟೀನ್ ಸಂಶ್ಲೇಷಣೆಯಾಗುತ್ತದೆ. ಈ ಪ್ರೋಟೀನ್ ಬೀಜಗಳು, ಎಲೆಗಳು, ಬೇರುಗಳು ಮತ್ತು ಎಲೆ ರಸದಲ್ಲಿ ಸಂಗ್ರಹವಾಗುತ್ತದೆ. ಬೀನ್ಸ್, ಶೇಂಗಾ, ಗೋಧಿ, ಟೊಮೆಟೊ, ಆಲೂಗಡ್ಡೆ ಮೊದಲಾದ ಆಹಾರಗಳಲ್ಲಿ ಲೆಕ್ಟಿನ್ ಹೆಚ್ಚಾಗಿ ಲಭಿಸುತ್ತದೆ. ಇದು ಗಿಡಕ್ಕೆ ಹಾನಿಕಾರಕ ಜೀವಿಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಲೆಕ್ಟಿನ್ ಎಂಬ ಪ್ರೋಟೀನ್ ಗಿಡದ ರಕ್ಷಣಾ ವ್ಯವಸ್ಥೆಯ ಮುಖ್ಯ ಅಂಗವಾಗಿದ್ದು, ಅದರ ಬೆಳವಣಿಗೆಗೆ ಮತ್ತು ಸ್ಥಿರತೆಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.